ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತು ಅರ್ಲಿ ಮಾರ್ನಿಂಗು, ಇವಾಗ ಟೈಮ್ ಬಂದು ನಾಲ್ಕೂವರೆ ಆಗ್ತೈತೆ. ಎಲ್ಲಪ್ಪ ಇದ್ದೀನಿ ಅಂತಂದರೆ ಹೊಸಕೋಟೆ ಟೋಲು, ಹೊಸಕೋಟೆ ಟೋಲ್ ಪಾಸ್ ಮಾಡಿಕೊಂಡು ಇಲ್ಲೇ ಸೈಡ್ ಹಾಕಿದ್ದೀನಿ ಗಾಡಿ. ಗಾಡಿ ಕೂಡ ಇಲ್ಲೇ ಐತೆ. ಎಲ್ಲಪ್ಪ ಹೋಗ್ತಾ ಇದ್ದೀನಿ ಅಂತಂದರೆ ನಂದಿ ಹಿಲ್ಸು ಮತ್ತು Round trip Nandi hills, Chikkaballapur, Isha ಈ ಪ್ಲ್ಯಾನ್ ಇದೆ, ಹೋಗ್ತಿದ್ದಾರೆ. ಕನ್ಮಂಗ್ಲ ಅಲ್ಲಿ ಪಿಕಪ್ ಇರೋದು ನಾಲ್ಕು ನಲ್ವತ್ತೈದಕ್ಕೆ ಪಾಯಿಂಟ್ ಇರೋದು. ಇಲ್ಲೇ ಸೈಡ್ಗೆ ಹಾಕ್ಕೊಂಡು ಒಂದು ಟೀ ಗೀ ಕುಡ್ಕೊಂಡು ಹೋದೆ. ಟೀ ಇಲ್ಲೇ ಕುಡ್ಕೊಂಡು ಇವಾಗ ಹೊರಟಿದ್ದೀನಿ. ಒಟ್ಟಿನಾಗೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಅಂದ್ಕೊಂಡಿದ್ದೀನಿ ನಂದಿ ಹಿಲ್ಸು. ಆಮೇಲೆ ದಯವಿಟ್ಟು ಅನ್ಕೊಂತ ಇದ್ದೀನಿ, ದೇವ್ರನ್ನ ಬೇಡ್ಕೊತಾ ಇದ್ದೀನಿ, ಜಾಮ್ ಮಾತ್ರ ಇರಬಾರ್ದಪ್ಪ ಇವತ್ತು. ಇವತ್ತು ಆ್ಯಕ್ಚುಲಿ ಬಂದ್ಬಿಟ್ಟು ಭಾನುವಾರ ಶೂಟ್ ಮಾಡ್ತಾ ಇರೋದು, ಭಾನುವಾರ ಹೋಗ್ತಾ ಇರೋದು ಟ್ರಿಪ್ಗೆ. ದಯವಿಟ್ಟು ಅದೇ ಅನ್ಕೊಂತ ಇದ್ದೀನಿ ದೇವ್ರ ಹತ್ರ, ದೇವರೇ ಜಾಮ್ ಮಾತ್ರ ಇರಬಾರ್ದಪ್ಪ ನಂದಿ ಹಿಲ್ಸ್ ಮೇಲೆ ಬೆಟ್ಟದ ಮೇಲೆ ಅಂತ. ಜಾಮ್ ಇದ್ರೆ ಹೆವಿ ತಲೆನೋವು ಗುರು, ಒಂದೊಂದು ಟೈಮು ಒಂದು ನಾಲ್ಕೈದು ಅವರ್ ಅಲ್ಲೇ ನಿಂತ್ಬೇಕಾಗ್ತದೆ. ಆ ಆ ಥರ ಪರಿಸ್ಥಿತಿ ಬಂದರೂ ಬರ್ತದೆ, ಹೇಳೋಕ್ಕಾಗಲ್ಲ. ಒಂದೊಂದು ಟೈಮ್ ಬಂದಿರೋದು ಇದೆ. ಅದಕ್ಕೆ ಇವತ್ತು ಆ ಥರ ಬೇಡ್ಕೊತ ಇದೀನಿ ಇರಬಾರ್ದು ಅಂತ. ಕಸ್ಟಮರು ನಮ್ಮ ಫ್ರೆಂಡ್ ರೆಫರ್ ಮಾಡಿರೋದು, ಯಾವುದೊಂದು ಟ್ರಿಪ್ ಇದೆ ಹೋಗ್ಬಾ ಅಂತ, ಅದಕ್ಕೆ ಹೊರಟಿದ್ದೀನಿ. ಬನ್ನಿ ಹೊರ್ಟ್ಬಿಡೋಣ, ಮತ್ತೆ ಲೇಟ್ ಆಗಿಬಿಡುತ್ತೆ ಅಂತಲ್ಲ ನಾವು. ಆಮೇಲೆ ಲಾಸ್ಟಲ್ಲಿ ಲಾಸ್ಟ್ ವೀಡಿಯೋಲ್ಲಿ ನೋಡಿದ್ದೆ, ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಏನು ಗುರು ಇಷ್ಟೊಂದು ಲೇಟ್ ಲತೀಫ್ ನೀನು ಹಂಗೆ ಹಿಂಗೆ ಅಂತ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಆ ಥರ ಆಗ್ತಾ ಇರುತ್ತೆ. ನೋಡಿ ಇವತ್ತು ಅನ್ ಟೈಮ್ ಇದ್ದೀನಿ, ಬನ್ನಿ ಹೋಗ್ಬಿಡೋಣ. ಫಸ್ಟ್ ಹೋಗಿ ಕಸ್ಟಮರ್ ಪಿಕ್ ಮಾಡಿಕೊಂಡು ಸೀದಾ ಹೋಗ್ತಾ ಇರೋದೆ. ಇಲ್ಲಿಂದ ಹೆಂಗಪ್ಪ ಅಂತಂದರೆ ಮತ್ತೆ ಸೇಮ್ ಹೊಸಕೋಟೆ ಬಂದು ಹೊಸಕೋಟೆಯಿಂದ ಸೂಲ್ಬೆಲೆ, ಸೂಲ್ಬೆಲೆಯಿಂದ ದೇವರಹಳ್ಳಿ ಹಿಂಗೆ ಹೋಗೋಣ ಅಂತ ಪ್ಲ್ಯಾನ್ ಇರೋದು. ನೋಡೋಣ, ಇಲ್ಲ ಅಂತಂದರೆ ಬೂದಿಗೆರೆ ಮೇಲೆ ಹೋಗೋದು, ನೋಡೋಣ ಯಾವುದೋ ಒಂದು. ಒಟ್ಟಿನಲ್ಲಿ ನಂದಿ ಹಿಲ್ಸ್ ಇವತ್ತು ಹೋಗ್ತಾ ಇದ್ದೀನಿ. ನಾನು ಕಾಲೇಜ್ ಲೈಫಲ್ಲಿ ಇದ್ದಾಗ ಹೋಗಿದ್ದೆ ಗುರು ನಂದಿ ಹಿಲ್ಸು. ಅದು ಬಿಟ್ಮೇಲೆ ನಂದಿ ಹಿಲ್ಸ್ ಹೋಗಿ ಸುಮಾರು ಒಂದು ನಾಲ್ಕೈದು ವರ್ಷ ಮೇಲಾಯಿತು. ನೋಡೋಣ ನಾಲ್ಕೈದು ವರ್ಷ ಆದಮೇಲೆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಹೆಂಗೆ ಕತೆ ಅಂತ. ನಂಗೆ ಅನ್ನಿಸ್ದಂಗೆ ಫುಲ್ ಮಂಜು ಇರುತ್ತೆ. ಬನ್ನಿ ಅಲ್ಲೋಗಿ ಮಾತಾಡೋಣ. ಕಸ್ಟಮರ್ ಮನೆ ಹತ್ರ ಬಂದು ಜಸ್ಟ್ ರೀಚ್ ಆದೆ. ಇದೇ ವಿಲ್ಲಾಸಲ್ಲಿ ಇರೋದವರು, ಅದು ಮಿಮ್ಸ್ ಅಂತೆ, ಕನ್ಮಂಗ್ಲ ಹತ್ರ. ಇಲ್ಲಿ ಬಂದು ರೀಚ್ ಆಗಿದ್ದೀನಿ. ಬಟ್ ಫೋನ್ ಹಾಕಿದ್ರೆ ಸರ್ ರೆಡಿ ಆಗ್ತಾಯಿದ್ದೀನಿ, ರೆಡಿ ಆದಮೇಲೆ ಒಳಗಡೆ ಬನ್ನಿ ಅಂತ ಹೇಳಿದ್ರು. ಸರಿ ಅಂತಿಲ್ಲ, ಆಚೆ ಕಡೆ ವೆಯ್ಟ್ ಮಾಡ್ಕೊಂಡಿದ್ದೀನಿ. ಬಂದಮೇಲೆ ಎಷ್ಟು ಜನ ಬರ್ತಾರೆ ನಂಗೆ ಅನಿಸ್ದಂಗೆ ಒಂದು ಐದು ಜನ ಅಂತ ಹೇಳಿದ ನಮ್ಮ ಹುಡುಗ. ನೋಡ್ಬೇಕು ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ. ಸೀದಾ ಫಸ್ಟ್ ಡೈರೆಕ್ಟು ನಂದಿ ಹಿಲ್ಸ್ ನಾನು ಹೇಳ್ದಂಗೆ ಆಗಲೇ. ನೋಡೋಣ ಯಾವ ಥರ ಏನು ಕತೆ ಅಂತ. ರೇಟು ಏನಪ್ಪ ಎತ್ತಪ್ಪ ಕಿಲೋಮೀಟ್ರ್ ಲೆಕ್ಕ ಎಲ್ಲ ಮಾತಾಡಿರೋದು, ಲಮ್ಸಮ್ ಅಮೌಂಟ್ ಮಾತಾಡಿರೋದು ಎಲ್ಲ ಲಾಸ್ಟಿಗೆ ಎಂಡ್ ಆದಮೇಲೆ ನಾನು ಹೇಳ್ತೀನಿ ಎಷ್ಟಪ್ಪ ಅಮೌಂಟ್ ಆಯಿತು ಏನು ಕತೆ ಅಂತ. ಇವಾಗ ಎರಡು ಮೂರು ಇನ್ನೊಂದು ಯಾವುದೋ ಗೌರಿಬಿದನೂರು ಹತ್ರ ಯಾವುದೋ ಡ್ಯಾಮ್ ಇದೆಯಂತೆ, ಆ ಡ್ಯಾಮ್ ಹತ್ರ ಹೋಗೋಣ ಅಂತ ಹೇಳವ್ರೆ. ನೋಡೋಣ, ಮೋಸ್ಟ್ಲಿ ಅದು ಸ್ವಲ್ಪ ಲಾಂಗ್ ಆಗುತ್ತೆ. ಇವೆರಡು ಪರವಾಗಿಲ್ಲ, ಹತ್ತತ್ರನೇ ಇದೆ. ಬಟ್ ಇವರು ಏನಂತವ್ರೆ, ಲೈಟಿಂಗ್ ಶೋ ಮುಗಿಸ್ಕೊಂಡೆ ಹೋಗೋಣ ಅಂತವ್ರೆ. ಯಪ್ಪ ಟೋಟಲ್ ಹತ್ತತ್ರ ಒಂದು ಹನ್ನೆರಡು ಹದಿಮೂರು ಅವರ್ ಆಗ್ಬಿಡ್ತದೆ. ನೋಡೋಣ ಏನು ಕತೆ ಅಂತ. ಆಮೇಲೆ ಹೆಂಗವ್ರೆ ಹೆಂಗೆ ಕಸ್ಟಮರು ಫಸ್ಟ್ ಟೈಮು ಹೋಗ್ತಾ ಇರೋದು ಹೊಸಬರು ಬೇರೆ. ನೋಡೋಣ ಏನಾಯ್ತದೆ ಏನು ಕತೆ ಅಂತ. ಸಿ ಎನ್ ಜಿನೂ ಫುಲ್ ಮಾಡಿಸ್ಕೊಂಬಂದೆ.
ನಂಗೆ ಅನ್ನಿಸ್ದಂಗೆ. ಆಮೇಲೆ ಮೇಯ್ನ್ ಇದರಲ್ಲಿ ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ ನಾನು ನಿಮಗೆ. ಏನಪ್ಪ ಅಂತಂದರೆ, ಯಾವತ್ತೂ ನಾನು ಹಿಲ್ ಸ್ಟೇಷನ್ ಅಂದರೆ ಲೈಕ್ ಚ ಇದಕ್ಕೆ ಹೋಗಿದ್ದೆ ಬಿಡಿ, ಅದು ಧರ್ಮಸ್ಥಳದಲ್ಲಿ ಆ ಥರ ಹೆವಿ ಹಿಲ್ ಸ್ಟೇಷನ್ ಏನಿಲ್ಲ. ಚಾರ್ಮುಡಿ ಘಾಟ್ ಬೇರೆ ನಾನು ಟ್ರೈ ಮಾಡಿಲ್ಲ. ಲಾಸ್ಟ್ ಟೈಮ್ ಬೇರೆ ಸಕಲೇಶ್ಪುರಲ್ಲಿ ಹೋಗಿದ್ದು. ಇವತ್ತು ನಂದಿ ಹಿಲ್ಸು ಹೋಗ್ತಾ ಇದ್ದೀನಿ, ಅದು ಫುಲ್ ಹಿಲ್ ಸ್ಟೇಷನ್ನೇ. ಸಿ ಎನ್ ಜಿಯಲ್ಲಿ ಯಾವ ರೇಂಜಿಗೆ ಪಿಕಪ್ ಇರ್ತದೆ, ಏನು ಕತೆ ಅಂತ ನಾನು ಟ್ರೈ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ನಾನು ಎಲ್ಲ ಅನ್ಕೊಂತ ಇದ್ದೆಲ್ಲ ನಾನು ಬೇರೆ ಕಡೆ ಹೋಗಬೇಕು ಅಂತ, ಬಟ್ ಅದೇ ಥರ ಇದೇ ಬಾಡಿಗೆಯಲ್ಲೇ ಬಂದೈತೆ. ನೋಡೋಣ ಯಾವ ಥರ ಏನು ಪಿಕಪ್ಪು ಅಂತ. ಅದಕ್ಕೆ ಅದಕ್ಕೆ ಹಿರಿ ಶಿಫ್ಟಿಗೆ ಅಂತ ಪೆಟ್ರೋಲು ಒಂದು ಸಾವಿರ ರೂಪಾಯಿಗೆ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ಅಕಸ್ಮಾತ್ ಪಿಕಪ್ ಏನಾರ ಕಮ್ಮಿ ಆಯಿತು ಏನು ಕತೆ ಅಂತಂದಾಗ ಸೀದಾ ಕನ್ವರ್ಟ್ ಮಾಡ್ಕೊಂಡು ಪೆಟ್ರೋಲಲ್ಲಿ ಗಾಡಿ ಹೊಡ್ಕೊಂಡು ಹೋಗೋದು, ಏನೂ ಮಾಡೋಕ್ಕಾಗಲ್ಲ. ಅಷ್ಟೇ ಕನ್ಸೆಪ್ಟ್ ಇವತ್ತು ಅಂದ್ಕೊಂಡಿರೋದು. ನೋಡೋಣ ಅದರಲ್ಲೂ ಹಿಲ್ ಸ್ಟೇಷನ್ ಮೈಲೇಜ್ ಯಾವ ಥರ ಬರ್ತದೆ, ಏನು ಕತೆ ಎಲ್ಲ ಅಂದ್ಕೊಂಡಿದ್ದೇನೆ. ಎ ಟು ಝೆಡ್ ನಾನು ಏನು ಅಂದ್ಕೊಂಡಿದ್ದೆ ಎಲ್ಲ ನಾನು ನಿಂಗೆ ತಿಳಿಸ್ಕೊಡ್ತೀನಿ ಅಷ್ಟೇ ಸ್ನೇಹಿತರೆ. ಇನ್ನೇನೈತೆ ಕತೆ ಅಷ್ಟೇ. ಬನ್ನಿ ಫಸ್ಟು ಬರಲಿ ಅವರು ಕಸ್ಟಮರು, ಆಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಸ್ನೇಹಿತರೆ, ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದೇ ಆಗೈತೆ. ಏನಪ್ಪ ಕತೆ ಅಂತಂದರೆ ಫುಲ್ ಜಾಮು. ಯಾವ ರೇಂಜಿಗೆ ಜಾಮ್ ಅಂತಂದರೆ ಇನ್ನೂ ನಂದಿ ಕ್ರಾಸ್ ಕೂಡ ಆಗಿಲ್ಲ, ಅಷ್ಟು ಬೇಗ ಅಷ್ಟು ಜಾಮ್ ಆಗೈತೆ. ಎಲ್ಲ ಇದ್ದರಿದೆ ನನ್ನ ಮಕ್ಕಳಿಂದಾನೆ. ಇಲ್ಲಿ ನೋಡಿ ಹೆಂಗೆ ಅಡ್ಡ ಹೊಡೆದು ನಿಲ್ಸೋರೆಲ್ಲ ಗಾಡಿಗಳು. ಅವ ಅವನೆಲ್ಲೋಯ್ತಾನೆ ಆ ಕಡೆ ಇರೋನು. ಇದು ನೋಡಿ ಎಲ್ಲಿವರೆಗೂ ನೋಡ್ತೀರೋ ಅಲ್ಲಿವರೆಗೂ ಫುಲ್ ಜಾಮ್ ಐತೆ ಗುರು. ಇದು ಈ ಕಡೆನೂ ಅದೇ ಬಳ್ಳೆ ನೋಡಿ. ಇವತ್ತೇನಂತಾರೆ ಜಾಕ್ಪಾಟ್ ಮುಸ್ಲಿಂ ಪಂಡ್ಗ ಅಂತಾರಲ್ಲ, ಅದೇ ಅನ್ಕೊಳ್ರಿ ಇವತ್ತು. ಇವತ್ತು ಗ್ಯಾರಂಟಿ ನಾನು ಇಳ್ಸ್ಕೊಂತ ಹೋಗಲ್ಲ. ನಮ್ಮ ಕಸ್ಟಮರ್ನ ಆಲ್ರೆಡಿ ಇಳಿಸ್ಬಿಟ್ಟಿದ್ದೀನಿ, ನೋಡ್ಬೋದು ಕಾರಲ್ಲಿ ಯಾರೂ ಇಲ್ಲ, ಇಳಿಸ್ಬಿಟ್ಟಿದ್ದೀನಿ. ಅವ್ರು ನಡ್ಕೊಂಡು ಹೋಯ್ತಾರಂತೆ, ಹೋಗಿ ಸರ್ ಅಂತ ಹೇಳ್ಬಿಟ್ಟು ಕಳ್ಸಿದ್ದೀನಿ. ನಾನು ಎಲ್ಲ ಆರಾಮಾಗಿ ಕಾರಲ್ಲಿ ಕೂತ್ಕೊಂಡು ಟ್ರಾಫಿಕ್ ಜಾಮಲ್ಲಿ ಎಂಜಾಯ್ ಮಾಡ್ತಾಯಿದ್ದೀನಿ. ಏನು ಹೇಳಿ ಎಂಜಾಯ್ ಪಾಯಿಂಟ್ ಗೋ. ಯಾವುದೋ ದರಿದ್ರ ಭಾನುವಾರದ್ದು ಬಂದ್ಬಿಟ್ರೆ ಇದೇ ಹಿಂಸೆ. ಭಾನುವಾರ ಶನಿವಾರ ಬಂದ್ಬಿಡ್ತು ಅಂದರೆ ಥೂ ಯಾಕನ ಬರ್ತೀರಪ್ಪ ಅನ್ಸ್ಬಿಡುತ್ತೆ. ಯಾರು ಹುಡುಗರು ಸೈಕ್ಲಿಂಗ್ ಬೇರೆ ಬಂದವ್ರೆ. ರೀ ಫಸ್ಟು ಬಂಪರ್ ಡಂಪರ್ ಹೊಡಿಯೋಣ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
ಜಾಮ್ ಆಗಕ್ಕೆ ಮೇಜರ್ ಕಾರಣ ಈ ನನ್ನ ಮಕ್ಕಳು. ಇಲ್ಲಿ ಲಾಸ್ಟ್ ಲೈನಲ್ಲಿ ನಿಂತವ್ರಲ್ಲ, ಇದೇ ನನ್ನ ಮಕ್ಕಳು, ಇವರಿಂದನೇ ಎಲ್ಲ ಜಾಮ್ ಆಗಿರೋದು. ಮುಂದೆ ಬರೋಕ್ಕೂ ಜಾಗ ಇಲ್ಲ, ಹೋಗೋಕ್ಕೂ ಜಾಗ ಇಲ್ಲ, ಆ ಥರ ಮಾಡಿಟ್ಟವ್ರೆ. ಮತ್ತು ನನ್ನ ಮಕ್ಕಳು ಎಷ್ಟೋ ಜನ ರಿವರ್ಸ್ ಬೇರೆ ಹೊಡಿತವ್ರೆ. ಇಲ್ಲಿ ನೋಡ್ರಿ ಎಷ್ಟು ಗಾಡಿ ನಿಂತವೆ. ಅವನು ಯಾವನ ಬುಲೋರ್ ಅವ್ನು ಬಂದು ಸೇರಿಸ್ತಾನೆ ಗ್ಯಾರಂಟಿ. ಇವಾಗ ನಂದಿ ಹಿಲ್ಸು ಇಲ್ಲೇ ಐತೆ. ಇವಾಗ ಏನು ಕಾಣಿಸ್ತೈತೆ ಅದೇ ನಂದಿ ಹಿಲ್ಸು. ಸಬ್ಸ್ಕ್ರೈಬರ್ ಸಿಕ್ಕರು ಎಲ್ಲ ಸ್ನೇಹಿತರು, ಎಲ್ಲ ಗುಲ್ಬರ್ಗದಿಂದ ಅಂತೆ.
ಲಾಸ್ಟ್ ಫುಲ್
ಫುಲ್ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಾರೆ ಎಂಜಾಯ್ ಮಾಡೋಕ್ಕೆ ಜಾಲಿ. ಬಟ್ ಜಾಲಿಯಲ್ಲಿ ಇಲ್ಲೇ ಎಂಜಾಯ್ ಮಾಡ್ತಾರೆ ನಿಂತ್ಕೊಂಡು ಆರಾಮಾಗಿ ಟ್ರಾಫಿಕ್ ಜಾಮಲ್ಲಿ.
ಫುಲ್ ಖಾಲಿ ಖಾಲಿ ಎಂಜಾಯ್.
ಬನ್ನಿ ಇವಾಗ ಟೀ ಕುಡಿಯೋಣ. ಕೊನೆಗೂ ನಂದಿ ಕ್ರಾಸ್ ಹತ್ರ ಬಂದೇ ಬಿಟ್ರಿ, ಅಂದರೆ ನಂದಿ ಹಿಲ್ಸ್ ಕ್ರಾಸ್ ಹತ್ರ. ಬಟ್ ಜಾಮ್ ಮಾತ್ರ ದೇವ್ರ ಬಿಡ್ತಾ ಇಲ್ಲ. ಬಂದು ಆಲ್ಮೋಸ್ಟ್ ಅಲ್ಲಿ ಒನ್ ಆ್ಯಂಡ್ ಹಾಫ್ ಅವರ್ ಆಯ್ತು ಇವಾಗೆ. ಇನ್ನೂ ಇಲ್ಲೇ ಕಾಯ್ತಾ ಇದ್ದೀನಿ. ನಾಲ್ಕುವರೆಗೆ ಬಿಟ್ಟಿದ್ದು ನಾನು ಹೊಸಕೋಟೆ. ನೋಡ್ರಿ ಇನ್ನೂ ಇಲ್ಲೇ ಇದ್ದೀನಿ. ಇದು ಏನಾಗ್ಬಿಟ್ಟಿದೆ ಅಂದರೆ ಮೇಜರ್ ಪ್ರಾಬ್ಲಮ್ಮು, ಈ ಕಡೆಯಿಂದ ಹೋಗ್ತಾ ಇರೋರು ಅಲ್ಲಿ ಹೋಗ್ತಾವ್ರೆ, ಅಲ್ಲೋಗಿ ಜಾಮ್ ಮಾಡ್ಬಿಟ್ಟವ್ರೆ ಮೇಲೆಗಡೆ ಬೆಟ್ಟದ ಮೇಲೆ. ಅಲ್ಲಿ ಜಾಮ್ ಆಗಿರೋ ಇದು ವಾಪಸ್ ಯಾರು ಬರ್ತಾ ಇಲ್ಲ ನೋಡ್ರಿ. ವಾಪಸ್ ಯಾವ ವಾಪಸ್ ಯಾವ ಗಾಡಿಗಳು ಬರ್ತಾ ಇಲ್ಲ, ಎಲ್ಲ ಇಲ್ಲಿಂದ ಹೋಗಿರೋದೆ. ಯಾವ ಗಾಡಿಗಳು ಬರ್ತಾ ಇಲ್ಲ, ಮೇಲೆಗಡೆ ಜಾಮ್ ಆಗೈತೆ. ಅದಕ್ಕೇನೆ ಎಷ್ಟು ಜಾಮ್ ಆಗ್ತಾರೆ ಇದು. ಕೆಳಗಡೆ ಆಗಿರೋ ತಲೆನೋವು ಇರ್ತಾರಲ್ಲ, ಮೇಲೆಗಡೆ ಜಾಮ್ ಆಗೈತೆ ಇದು. ಅದೇ ಪ್ರಾಬ್ಲಮ್ ಅನ್ಕೊಂತೀನಿ ನನಗೆ ಗೊತ್ತಿರೋ ಮಟ್ಟಕ್ಕೆ. ಸಿಕ್ಕಾಪಟ್ಟೆ ಗಲಾಟೆಗಳು ಬೇರೆ ಆಗ್ತೈತೆ, ಇವರೆಲ್ಲ ರಾಂಗ್ ಸೈಡ್ ಹೊಡಿತಾರ. ಅದಕ್ಕೆ ಎಲ್ಲ ಬಿಡೋರು ದಯವಿಟ್ಟು ಎಲ್ಲ ಲೆಫ್ಟ್ ಸೈಡಲ್ಲೇ ಬನ್ನಿ. ಯಾರೋ ಒಬ್ಬ ಎಲ್ಲೋ ಡ್ರೈವರ್ ಎಲ್ಲೋ ಬೋರ್ಡ್ ಡ್ರೈವರು ಬೈಸ್ಕೊಂತ ಇದ್ದ, ಬೇಜಾರಾಗುತ್ತೆ ಗುರು ನೋಡಿದಾಗ. ಸೊ ಏನಪ್ಪ ಎಲ್ಲೋ ಬೋರ್ಡ್ ಡ್ರೈವರು ಹಿಂಗೆ ಬೈಸ್ಕೊಂಬಿಟ್ಟ ಅಂತ ಬೇಜಾರಾಯಿತು. ಏನಕ್ಕೆ ಅಂತಂದರೆ ರಾಂಗ್ ಸೈಡಲ್ಲಿ ಹೊಡೆದಿದ್ದ, ಪೂರ್ತಿ ರೈಟಲ್ಲೋಗಿ ಹೊಡ್ಕೊಂಡು ಹೋಗ್ತಾ ಇದ್ದ. ಯಾರೋ ಲೋಕಲ್ ಅವ್ರು ಹಿಡ್ಕೊಂಡು ಸರಿಯಾಗಿ ಮಕ್ ಮಕ್ ಹೋಗಿದ್ರು. ಬೇಜಾರಾಯ್ತು, ಅವ್ನು ತಪ್ಪೇ ಅದು, ಲೋಕಲ್ ಅವ್ರದ್ದು ಏನು ತಪ್ಪಿಲ್ಲ. ಇವನೊಬ್ಬ ಹೋಗಿದ್ದಕ್ಕೆ ಎಲ್ಲ ಅವ್ನ ಹಿಂದೆ ಬಂದು ಜಾಮ್ ಮಾಡಿ ಸತ್ರು, ಅದೇ ರೀಸನ್ನೇ. ಅದಕ್ಕೆ ಸ್ವಲ್ಪ ಹುಷಾರಾಗಿ ಹೋಗ್ರಿ, ತಲೆನೋವು ಇಟ್ಕೊಂಬೇಡ್ರಿ. ಆರಾಮಾಗಿ ಲೆಫ್ಟಲ್ಲಿ ಹೋಗ್ಕೊಂಡು ಸ್ವಲ್ಪ ಮರ್ಯಾದೆ ಉಳಿಸ್ರಪ್ಪ ಎಲ್ಲೊಬ್ಬ ಡ್ರೈವರ್ಗಳದು. ನೀವು ನಾವು ನಾವೇ ಹಾಳು ಮಾಡ್ಕೊಳೋದು ತಪ್ಪದು. ಇವಾಗೇ ಹಾಳಾಗ್ಬಿಟ್ಟಿದೆ ಸಿಕ್ಕಾಪಟ್ಟೆ, ಅದನ್ನು ನಾವು ಉಳಿಸ್ಕೊಂಡು ಆರಾಮಾಗಿ ಹೋಗೋಣ. ಸ್ವಲ್ಪ ಲೆಫ್ಟ್ ಸೈಡಲ್ಲೇ ಬನ್ನಿ, ಒಂದು ಹತ್ತು ನಿಮಿಷ ಲೇಟ್ ಆಗ್ಬೋದು. ಕಸ್ಟಮರ್ಗೆ ಹೇಳಿ ವೆಯ್ಟ್ ಮಾಡ್ತಾರೆ. ಬಟ್ ರೈಟ್ ಸೈಡಲ್ಲಿ ಹೊಡ್ಕೊಂಡು ಹೋಗೋದು, ರಾಂಗ್ ಸೈಡಲ್ಲಿ ಹೊಡಿಯೋದು ಅವೆಲ್ಲ ಮಾಡೋಕೆ ಹೋಗ್ಬೇಡಿ ಅಷ್ಟೇ. ಏನು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಸರಿ ಬನ್ನಿ, ಫಸ್ಟು ನಂದಿ ಹಿಲ್ಸ್ ಮೇಲೆ ಹೋಗ್ಬಿಡೋಣ. ನಮ್ಮ ಕಸ್ಟಮರ್ ಹೋ ಅಂತವ್ರೆ, ಬಟ್ ಅದನ್ನು ಅವ್ರು ಮತ್ತೆ ಕೇಳ್ತಾರೆ. ನಾನು ಲೆಫ್ಟ್ ಸೈಡಲ್ಲೇ ಬರ್ತಾಯಿದ್ದೀನಿ, ಲೇಟ್ ಆದರೂ ಪರವಾಗಿಲ್ಲ, ಹೋಗೋಣ ಆರಾಮಾಗಿ. ಹಿಂಗೆ ನಮ್ಮ ಸಬ್ಸ್ಕ್ರೈಬರ್ಗಳು ಮೇಲೆ ಸಿಗ್ತೀನಿ ಅಂತಂದವ್ರೆ, ಅವ್ರ ಜೊತೆ ಆರಾಮಾಗಿ ಟೈಮ್ ಪಾಸ್ ಮಾಡಿಕೊಂಡು ಸಿಗೋಣ ನಿಮ್ಮ ಅವ್ರ ಜೊತೆ. ನನಗೆ ಸ್ನೇಹಿತರೆ, ಆಗಲೇ ನಾನು ಏನಂತ ಹೇಳಿದೆ ಹೇಳಿ, ಮೇಲೆಗಡೆ ಪಕ್ಕ ಜಾಮ್ ಆಗಿರೋದಕ್ಕೆ ಇದೆಲ್ಲ ಆಗ್ತಿರೋದು ಅಂತ. ಸೇಮ್ ಅದೇ ರೀಸನ್ನೇ, ಮೇಲೆಗಡೆ ಎಲ್ಲ ಸ್ವಲ್ಪ ಜಾಮ್ ಆಗೈತೆ, ಅದಕ್ಕೇ ಇಲ್ಲಿ ಫುಲ್ ಜಾಮ್ ಆಗೈತೆ. ಬೆಟ್ಟ ಹತ್ತಿ ಇನ್ನೂ ಒಂದು ಐದು ನಿಮಿಷ ಆಗಿಲ್ಲ ಗುರು, ಅಷ್ಟು ಬೇಗ ಎಷ್ಟು ಜಾಮ್ ಆಗೈತೆ ಅಂತ. ಇಲ್ಲೇ ನೋಡ್ರಿ, ಪೂರ್ತಿ ಜಾಮು, ಪೂರ್ತಿ ಜಾಮ್ ಆಗೈತೆ. ಆಮೇಲೆ ಆಗಲೇ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ದು ಅಂತಂದ್ರಲ್ಲ, ಅವ್ರದ್ದು ಇದೇ ಗಾಡಿ ನೋಡಿ, ದರ್ಶನ್ ಪೋಸ್ಟ್ ಹಾಕಿದಾರಲ್ಲ ಇದೇ ಗಾಡಿನೇ ಅವ್ರದ್ದು. ಟೋಟಲ್ ಅವರು ಮೂರು ಸಲ ಟ್ರಿಪ್ ಅಂತ ಬಂದಿದ್ದು. ಕೇರಳಗೆಲ್ಲ ಹೋಗಿ ಕೇರಳ ಮುಗಿಸ್ಕೊಂಡು ಆಮೇಲೆ ಸೀದಾ ಕೊಯಂಬತ್ತೂರು ತಮಿಳ್ನಾಡು ಮುಗಿಸ್ಕೊಂಡು ಇಲ್ಲಿಗೆ ಬಂದಿರೋದು. ಇದು ನಂದಿ ಹಿಲ್ಸ್ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋಗ್ತಾರಂತೆ. ಗುಲ್ಬರ್ಗ ಅವ್ರದ್ದು ಆ್ಯಕ್ಚುಲಿ ಬಂದು. ತುಂಬ ಜಾಲಿ ಹುಡುಗರು ಎಲ್ಲರೂ, ಫುಲ್ ಜಾಲಿ ಮಾಡ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತವ್ರೆ. ಗಾಡಿ ಮಸ್ತಾಗೈತೆ. ಪಾರ್ಕಿಂಗಲ್ಲಿ ತೋರಿಸ್ತೀನಿ ರೀ ಯಾವ ಥರ ಒಳಗಡೆ ಏನೇನು ಮಾಡ್ಸೋರೆ ಅಂತ. ಟಿ ಟಿಗೆ ಏನೇನು ಇರುತ್ತೋ ಎಲ್ಲ ಥರ ಮಾಡ್ಸೋರೆ ಗುರು. ಒಳಗಡೆ ಲೈಟಿಂಗು, ಡಿ ಜೆ, ಲೇಸರು ಮಸ್ತಾಗೈತೆ. ತೋರಿಸ್ತೀನಿ ರೀ ಒಳಗಡೆ ಅಲ್ಲಿ ಪಾರ್ಕಿಂಗಲ್ಲಿ ಹಾಕ್ಲಿ ಇಬ್ಬರು. ಅದಕ್ಕೆ ಹಿಂದಿನ ಮುಂದಿನ ಹೋಯ್ತಾ ಇದ್ದೀರಿ. ಹೋಗಿ ಅಲ್ಲೇ ಪಕ್ಕದಲ್ಲಿ ಹಾಕೊಂಡು ಗಾಡಿ ತೋರಿಸ್ತೀನಿ ನಿಮಗೆ, ಮಸ್ತಾಗೈತೆ. ಇವಾಗ ಬಿಸಿಲು ಬರ್ತೈತೆ ಗುರು, ಇಷ್ಟೊತ್ತು ಬಿಸಿಲೇ ಇರಲಿಲ್ಲ ನೋಡ್ರಿ, ಇಷ್ಟೊತ್ತು ಬಿಸಿಲೇ ಇರಲಿಲ್ಲ, ಇವಾಗ ಬಿಸಿಲು ಬರ್ತೈತೆ. ಈ ಓ ದೇವ್ರೆ, ಮೇಲೆಗಡೆ ಫಾಗೆಲ್ಲ ಹೊರಟೋಗಿರ್ತದೆ ಮೋಸ್ಟ್ಲಿ. ಇವಾಗ ಸನ್ರೈಸ್ ಆಗ್ತಾ ಐತೆ ಇದು.
ಎಲ್ಲ ನಡ್ಕೊಂಡು ಹೋಗ್ತಾವ್ರೆ ಆಗ್ಲಿದ್ದ ಎಲ್ಲ ಕಸ್ಟಮರ್. ನಾ ಈ ಗಾಡಿಯಲ್ಲೂ ಎಲ್ಲ ಇಳಿದು ಹೋಗ್ಬಿಟ್ರೆ ನಾವು ಹುಡುಗರು. ಮುಂದೆಗಡೆ ಇನ್ನೊಂದು ಕಾರ್ ಐತೆ, ಆ ಗಾಡಿಯಲ್ಲೆಲ್ಲ ಇಳಿದು ಹೋಗ್ಬಿಟ್ಟವ್ರೆ. ಎಲ್ಲ ಕಾರಲ್ಲಿ ಇಳಿದು ಹೋಗ್ತಾವ್ರೆ ಗುರು ಕ್ಲೀನಾಗಿ. ನೋಡಿ ಇಳಿತಾರೆ ಬರ್ತಾರೆ, ಇಳಿತಾರೆ ಬರ್ತಾರೆ, ನಡ್ಕೊಂಡು ಎಲ್ಲ ಹೋಗ್ತಾವ್ರೆ. ಯಾಕಂದ್ರೆ ಹೋಗೋಕ್ಕಾಗಲ್ಲ, ಗಾಡಿಗಳು ಸಿಕ್ಕಾಪಟ್ಟೆ ಜಾಮ್ ಆಗೈತೆ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಯಾರನ್ನ ದಯವಿಟ್ಟು ನಂದಿ ಹಿಲ್ಸ್ಗೆ ಬರೋರಿದ್ದರೆ ಶುಕ್ರವಾರ ಸಾರಿ ಶನಿವಾರ ಭಾನುವಾರ ಬರೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಇದೇ ಪರಿಸ್ಥಿತಿ, ಇದೇ ಗೋಳೆ. ಯಾಕಪ್ಪ ನಂದಿ ಹಿಲ್ಸ್ಗೆ ಬಂದೆ, ನಂದಿ ಹಿಲ್ಸ್ ಮೇಲೇ ಜಿಗುಪ್ಸೆ ಬಂದ್ಬಿಡ್ತದೆ. ನನ್ನ ಮಾತು ಕೇಳಿ ನಂದಿ ಹಿಲ್ಸ್ಗೆ ಬರೋಕ್ಕೆ ಹೋಗ್ಬೇಡಿ. ಬಂದರೆ ಸೋಮವಾರದಿಂದ ಶುಕ್ರವಾರ ಒಳಗಡೆ ಯಾವಾಗನ ಬನ್ನಿ, ಫುಲ್ ಫ್ರೀ ಇರುತ್ತೆ ರೋಡು. ಈ ರೇಂಜಿಗೆ ಹಿಂಸೆ ಕೊಡೋದೇ ಇಲ್ಲ ಯಾರೂ, ಜಾಮು ಇರಲ್ಲ. ಆಮೇಲೆ ಎಲ್ಲ ಎಜುಕೇಟೆಡೇ. ಒಂದು ಮಾತು ಹೇಳ್ತೀನಿ, ಒಂದು ಚಿಕ್ಕವನಿಂದನೇ ಚಿಕ್ಕವನೇ ನಾನು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಅಡ್ಡಡ್ಡ ಹೊಡಿಬೇಡ್ರಿ ಗುರು ಗಾಡಿಗಳು. ಎಷ್ಟು ಓದಿರ್ತೀರ ನನ್ನ ಮಕ್ಳು, ನಾಲೆಜ್ ಇರ್ತೈತೆ ನಿಮ್ಮೆಲ್ಲರಿಗೂ. ಅಡ್ಡಡ್ಡ ಹೊಡಿತೀರಲ್ಲ ಗುರು, ನೀವು ಒಬ್ಬ ನೀವೊಬ್ಬರು ಮಾಡೋ ತಪ್ಪಿಗೆ ಹಿಂದೆ ಇರೋರೆಲ್ಲ ಅದೇ ಮಾಡ್ತಾರೆ. ನೀನು ಮುಂದೆ ಹೋದೆ ಅಂದ್ಬಿಟ್ಟು ಎಲ್ಲ ಹಿಂದೆ ಬರ್ತಾರೆ. ಸೇಮ್ ಅದು ಯಾವ್ದೋ ಗಾದೆ ಇದೆಯಂತಲ್ಲ, ಒಂದು ಕುರಿ ಮುಂದೆ ಹೋಯ್ತಂದ್ರೆ ಎಲ್ಲ ಕುರಿ ಅದರಿಂದ ಬರ್ತಾ ಇರತ್ತಂತ. ಅದೇ ಕಾರಣದಿಂದ ಅದೇ ಥರ ಯಾರು ಮಾಡೋಕೆ ಹೋಗ್ಬೇಡ್ರಿ. ಎಲ್ಲ ಎಜುಕೇಟೆಡ್, ಎಲ್ಲ ಓದಿದ್ದೀರಾ, ದಯವಿಟ್ಟು ಆ ಥರ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಮೇಲೆ ನೋಡಿ ಈ ಥರ ಘಾಟ್ ಸೆಕ್ಷನ್ನು ಬೆಟ್ಟಗಳಿದ್ದಾಗ ಆ ಥರ ಓವರ್ಟೇಕ್ಗಳಾಗಲಿ ಅದೇನು ಮಾಡೋಕ್ಕೆ ಹೋಗ್ಬೇಡ್ರಿ, ಅದು ಸಿಕ್ಕಾಪಟ್ಟೆ ಡೇಂಜರು. ಆಮೇಲೆ ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ, ನಿಮ್ಮಿಂದ ನೂರಾರು ಜನಕ್ಕೆ ಪ್ರಾಬ್ಲಮ್ಮು. ಪಾಪ ಅವರು ಕೆಲಸ ಅದು ಇದು ಹೋಗ್ಬೇಕು ಅಂತ ಇರ್ತಾರೆ ಪಾಪ ಲೋಕಲ್ ಅವರು. ಮಾಡ್ರ ನೀವು ಬೆಳಗ್ಗೆ ಕೆಲಸಗಳಿಗೆ ಪಾಪ ಎಷ್ಟು ಜನ ಬೈಕೊಂಡ್ರು ಅಂತಂದರೆ ಬೇಡ ಬಿಡ್ರಿ, ಸಿಕ್ಕಾಪಟ್ಟೆ ಸರಿಯಾಗಿ ಬೈಕೊಂಡ್ರು ಕೆಟ್ಟ ಕೆಟ್ಟದಾಗೆಲ್ಲ. ಅದೇ ಗುರು ಬೇಜಾರು. ಮತ್ತೆ ಆಮೇಲೆ ನೋಡ್ರಿ ಏನಿಲ್ಲ, ನೀವಾಗ ನೀವೇ ಪೂರ್ತಿ ಕ್ಲೋಸ್ ಮಾಡಿಸ್ಕೊಂಬಿಡ್ತೀರಾ. ಈಗ ಅದನ್ನೇ ಮಾತಾಡ್ಕೊತಾ ಇರೋ ಲೋಕಲ್ ಅವರೆಲ್ಲ, ಶನಿವಾರ ಭಾನುವಾರ ಕ್ಲೋಸ್ ಮಾಡಿಸ್ಬಿಡೋಣ, ಮಿಕ್ಕಿ ದಿವಸ ಎಲ್ಲ ಓಪನ್ ಇಡೋಣ ಅಂತ. ಆ ಪರಿಸ್ಥಿತಿಗೆ ಬಂದ್ಬಿಡುತ್ತೆ ನಂದಿ ಹಿಲ್ಸು. ಬೇಡ, ಆರಾಮಾಗಿ ಎಲ್ಲ ಬಂದು ಒಂದೇ ಲೈನಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಈಸಿಯಾಗಿ ಬರ್ಬೋದು, ಈಸಿಯಾಗಿ ಹೋಗ್ಬೋದು, ಅಷ್ಟೇ ವಿಚಾರ. ಇಲ್ಲಿ ಕೂಡ ಜಾಮ್ ಆಗೈತೆ ಗಾಡಿ, ಆಗ್ಲಿಂದ ಇಲ್ಲೇ ನಿಲ್ಸ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಟೈಮ್ ಪಾಸ್ ಮಾಡೋದೆ ಗಾಡಿಯಲ್ಲಿ ಕೂತ್ಕೊಂಡು. ಬನ್ನಿ ವಾನ್. ಕೊನೆಗೂ ಬಿಟ್ರಪ್ಪ. ಮೇಲೆ ಮೇಲೆಗಡೆ ಖಾಲಿ ಐತೆ. ಏನಂತಂದರೆ ಆ್ಯಕ್ಚುಲಿ ಏನಾಗಿರೋದು ಮ್ಯಾಟ್ರ್ ಅಂತಂದರೆ ಪಾರ್ಕಿಂಗ್ ಫುಲ್ ಆಗೈತೆ, ಅದು ಕತೆ. ಇಲ್ಲಿ ಸಿ ಎನ್ ಜಿಯಲ್ಲಿ ಪಿಕಪ್ಪು ಐತಲ್ಲ ನೋಡೇ ಬಿಡೋಣ. ಸೆಕೆಂಡ್ ಗೇರಲ್ಲಿ ಹಚ್ತಾ ಇದ್ದೀನಿ ಗಾಡಿ, ಬೇಜಾನ್ ಐತೆ ಗುರು, ಸಾಕು ಎಷ್ಟು ಮಾತ್ರ ಬಂದರೆ ಪಿಕಪ್ಪು. ನೋಡಿ ದಮ್ಮು ಹಂಗೆ ಐತೆ. ನನಗೆ ಕೈಯಲ್ಲಿ ಹಿಡ್ಕೊಂಡು ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ, ಬಟ್ ವಿಧಿ ಇಲ್ಲ, ಮಾಡಲೇಬೇಕು. ವೆದರು ಆಗಲೇ ಮಸ್ತಾಗಿತ್ತು ಗುರು. ನಾನು ಹೋಗಿ ಮೇಲೆಗಡೆ ಗಾಡಿದ ಒಂದು ಎರಡು ಮೂರು ರೀಲ್ ಮಾಡ್ಕೊಳೋಣ, ಶೂಟ್ ಮಾಡೋಣ, ಅದು ಇದು ಎಲ್ಲ ಅನ್ಕೊಂಡಿದ್ದೆ. ಇದ್ರೆ ಎಲ್ಲ ಕೈ ಕೊಡ್ತೀವಿ ಜಾಮಿಂದ, ಏನು ಮಾಡೋಕ್ಕಾಗಲ್ಲ, ಹಣೆ ಬರಹ ಇಲ್ಲ. ನೆಕ್ಸ್ಟ್ ಟೈಮ್ ಯಾವಾಗ ವೀಕ್ ಡೇ ಯಾವ್ದಾನ ಟ್ರಿಪ್ ಬಂದರೆ ಹಾಗೆ ಎತ್ಕೊಂಬರ್ತೀನಿ. ವೀಕೆಂಡ್ ಅಂತೂ ದೇವರಣ ಬರಲ್ಲಪ್ಪ ನೆಕ್ಸ್ಟ್ ಟೈಮಿಂದ. ನಮ್ಮನ್ನು ಈ ಥರ ಹಿಂಸೆ ಯಾವುದು ಇನ್ನೂ ನಾಷ್ಟ ಇಲ್ಲ ಏನಿಲ್ಲ. ಟೈಮ್ ಬಂದು ಎಷ್ಟೋ ನೋಡಿ, ಒಂಬತ್ತು ಮುಕ್ಕಾಲು ಆಗೈತೆ. ಇಲ್ಲಿ ಹತ್ತುತ್ತಲ್ಲ ತಡ್ಗೇರಲ್ಲಿ ನೋಡೇ ಬಿಡೋಣ್ರಿ, ಆಗಲ್ಲ ತಡ್ಗೇರು. ಕೊನೆಗೂ ನಂದಿ ಹಿಲ್ಸು ಬಂದೇ ಬಿಟ್ನಪ್ಪ, ಪಾರ್ಕಿಂಗಲ್ಲಿದ್ದೀನಿ. ಸಾಕು ಸಾಕಾಗೋಯ್ತು ದೇವರಣ ಜಿಗುಪ್ಸೆ ಅಂದ್ಬಿಡೈತೆ ನಂದಿ ಹಿಲ್ಸ್ ಮೇಲೆ ನನಗೆ ಇವತ್ತು.
ಅಯ್ಯೋ ನೋಡ್ರಿ ಎಷ್ಟು ಗಾಡಿಗಳವೆ, ತುಂಬ ಗಾಡಿಗಳು. ಬಟ್ ಪಾರ್ಕಿಂಗ್ ಇಲ್ಲ. ಈ ಕಡೆಯಿಂದ ಎಕ್ಸಿಟ್ ಆಗೋ ಗಾಡಿಗಳನ್ನ ಮತ್ತೆ ಆ ಕಡೆ ನೋಡಿ ನೋಡಿ ಬಿಡ್ತಾವ್ರೆ. ಎಷ್ಟು ಗಾಡಿ ಇದಾವೆ ಇನ್ನು ಮುಂದೆಗಡೆ ಏನೋ ಬೇಜಾನ್ ಗಾಡಿಗಳಿದಾವೆ, ಅಲ್ಲೆಲ್ಲ ಪಾರ್ಕ್ ಮಾಡವ್ರೆ. ಎಲ್ಲ ಕಡೆ ಹಾಕಾರ ಗುರು ಗಾಡಿಗಳು ಇವತ್ತು. ಅಯ್ಯೋ ಸಾಕು ಹೇಳಿಲ್ಲ. ಜಿಗುಪ್ಸೆಗೆ ಇನ್ನೊಂದು ಮಾತಿಗೆನೆ ನಂದಿ ಹಿಲ್ಸ್ ಅನ್ಸ್ಬಿಟ್ಟೈತೆ ನನಗೆ. ಸಾಕಪ್ಪ ಇದ್ರ ಸವಾಸ ಅಂತ. ಏನು ಮಾಡೋಕ್ಕಾಗಲ್ಲ. ಭಾನುವಾರ ಹೊತ್ತು ಶನಿವಾರ ಹೊತ್ತು ಇದೇ ಬಾಳೆ. ಫೋನ್ ಮಾಡಿದ್ರೆ ಕಟ್ ಮಾಡ್ತಾರೆ ಎಂಪ್ಲಾಯ್ ಕಸ್ಟಮರ್ ಯಾಕೋ ಬರಲಿ, ಅದು ಎಷ್ಟೊತ್ತಿಗೆ ಬರ್ತಾರೋ ಬಂದು ಪಿಕ್ ಮಾಡ್ಕೊಂಡೋಗಿ ಒಂದು ಈಶಾ ತೋರಿಸ್ಕೊಂಡು, ಈಶಾ ಅಲ್ಲ ಫಸ್ಟು ಡ್ಯಾಮು ಅದೇನೋ ತೋರಿಸ್ಬೇಕು ಅಂತ ಹೇಳ್ದವ್ರೆ. ನೋಡೋಣ, ಡ್ಯಾಮ್ ಆದರೆ ಡ್ಯಾಮ್ಗೆ ಹೋಗೋದು, ಇಲ್ಲ ಅಂತಂದ್ರೆ ಇಲ್ಲಾಗೆ ಆಲ್ಟು ಡೈರೆಕ್ಟ್ ಈಶಾ ನೋಡಿಸ್ಕೊಂಡು ಈಶಾಯಿಂದ ಡೈರೆಕ್ಟು ಹೋಗ್ತಾ ಇರೋದು. ಟಿಫನ್ ಇಲ್ಲೇ ಮಾಡ್ಕೊಂಡೆ ಗುರು, ಸಿಕ್ಕಾಪಟ್ಟೆ ಸ್ಕ್ಯಾಮ್ ನಡೀತದೆ ಇಲ್ಲಿ ಮೇಲೆಗಡೆ. ಒಂದು ರೈಸ್ ಬಾತ್ ಐವತ್ತು ರೂಪಾಯಿ ಅಂತ, ಒಂದು ವಡೆ ಇಪ್ಪತ್ತು ರೂಪಾಯಿ. ನಾನು ತಗೊಂಡೆ ಎಪ್ಪತ್ತು ರೂಪಾಯಿ ಹೊಗೆ ಅಲ್ಲೇ. ನಾ ಎಪ್ಪತ್ತು ರೂಪಾಯಿ ಒಂದು ಫುಲ್ ಮೀಲ್ಸ್ ಊಟನೇ ಹೋಗ್ಬಿಡ್ತೀನಿ ಮಧ್ಯಾಹ್ನ ಟೈಮಲ್ಲಿ. ಏನು ಮಾಡೋಕ್ಕಾಗಲ್ಲ, ಮೇಲೆಗಡೆ ಡಿಮ್ಯಾಂಡು ನಡೀತಾ ಇರಲಿ, ಏನು ಮಾಡೋಕ್ಕಾಗಲ್ಲ. ತುಂಬ ಜನ ಎಲ್ಲ ಬೋರ್ಡ್ ಗಾಡಿಗಳಿದಾವೆ ಇಲ್ಲಿ, ಈ ಬೇಜಾನ್ ಎಲ್ಲ ಬೋರ್ಡ್ ಗಾಡಿಗಳವೆ. ಭಾನುವಾರ ಅಲ್ಲ, ಎಲ್ಲ ಕಂಪ್ನಿ ಡ್ಯೂಟಿ ಹೋಗೋರೆಲ್ಲ ನಂತರನೇ ಸೇಮ್ ಅವರು ಯಾವ್ದೊಂದು ಬಾಡಿಗೆಗಳು ಹೊಡ್ಕೊಂಡು ಕೂತವ್ರೆ. ಸ್ನೇಹಿತರೆ, ನಂದಿ ಹಿಲ್ಸ್ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ನಂದಿ ಕರ್ಕೊಂಬಂದೆ. ಬಟ್ ನಂದಿಯಲ್ಲಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕಪ್ಪ ಅಂತ ಕಾರಣ ಅಂತಂದರೆ ಮಲಗ್ಬಿಟ್ಟಿದ್ದೆ, ಸಿಕ್ಕಾಪಟ್ಟೆ ನಿದ್ದೆ ಹೊಡೆದಾಯ್ತು. ಬೆಳಗ್ಗೆ ಬೇರೆ ಮೂರು ಗಂಟೆಗೆ ಎದ್ದಿದ್ದು, ಮಲಗ್ಬಿಟ್ಟೆ. ಇವಾಗೆಲ್ಲಪ್ಪ ಇದ್ದೀನಿ ಅಂತಂದರೆ ಮಂಚನಹಳ್ಳಿ ಡ್ಯಾಮು ಇಲ್ಲಿದ್ದೀನಿ. ನೀರು ಲೈಟಾಗಿ ಫ್ಲೋ ಆಗ್ತಾಯಿದೆ ಅಷ್ಟೇ. ಒಳಗಡೆ ಮೇಲೆ ಹೋಗಿ ತೋರಿಸ್ತೀನಿ ಇವಾಗ. ಸದ್ಯಕ್ಕೆ ಇಲ್ಲಿ ಬಂದೆ, ಗಾಡಿಯಲ್ಲಿ ಒಳಗಡೆ ಹಾಕ್ಕೊಂಡಿದ್ದೇನೆ ಪಾರ್ಕಿಂಗ್ ಹತ್ರ. ಅಲ್ಲಿ ಕೆಳಗಡೆಯಿಂದ ಇವಾಗ ಜಸ್ಟ್ ಹತ್ಕೊಂಡ ಮೇಲೆ ಬಂದಿದ್ದೀನಿ. ಗಾಡಿ ಎಲ್ಲ ಐತಪ್ಪ ಅಂದರೆ ಇಲ್ಲ ಹಾಕಿ ನೋಡಿ, ನೆಕ್ಸಾನ್ ಗಾಡಿ ಪಕ್ಕದಲ್ಲೇ. ವ್ಯೂ ನೋಡ್ರಪ್ಪ ಹೆಂಗೈತೆ, ಮಸ್ತಾಗೈತೆ ವ್ಯೂ. ಒಂಥರ ಲೇಕ್ ಗುರು, ಸಖತ್ತಾಗೈತೆ. ಸರಿ ಇಲ್ಲಿ ಫೋಕಸ್ ಮಾಡಮ್ಮ ನೋಡ್ರಿ, ಕಾಣಿಸ್ತಾ ಇರ್ಬೋದು, ಮಸ್ತಾಗೈತೆ ಗುರು. ಟ್ಯಾಕ್ಸ್ಗೆ ಅಂತ ಸೈಡ್ಗೆ ಹಾಕಿದರೆ ಎಲ್ಲಪ್ಪ ಅಂತಂದರೆ ವಿಶ್ವನಾಥ್ ಹೋಟೆಲ್ಲು, ಈಶಾ ಫೌಂಡೇಶನ್ ಇಲ್ಲೇ ಐತೆ. ಅಂದರೆ ಎಂಟ್ರೆನ್ಸ್ ಇದು ನಾದಿ ಹೋಗಿ ಹಂಗೆ ಇಲ್ಲಿ ನೋಡಿದೆ, ಯಾಕೋ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಅನ್ನಿಸ್ತು. ಇಲ್ಲಿ ನೋಡ್ರಿ ಮಸ್ತಾಗೈತೆ ಗುರು. ತಾಯಿ ನಮ್ಮಮ್ಮ ಸರಸ್ವತಿ ಇರೋದಲ್ಲಿ ಮಸ್ತಾಗಿ ಮಾಡೋರು ದೇವಸ್ಥಾನ. ಮೇಲೆಗಡೆಯಿಂದ ಇದು ಮಳೆ ಬೀಳೋ ಥರ ಸಖತ್ತಾಗೈತೆ. ಕೂತ್ಕೊಳಕ್ ಪ್ಲೇಸಿಂಗ್ ನೋಡಿ ಎಷ್ಟು ಜನ ಐತೆ, ಬೇಜಾನ್ ಜಾಗ ಐತೆ, ಸೂಪರ್ ಅಲ್ಟಿಮೇಟ್. ಫೈನಲಿ ಸ್ನೇಹಿತರ ಎಲ್ಲಿದ್ದೀರಿ ಅಂತಂದರೆ ನಿಮಗೆ ಗೊತ್ತಿರಬೇಕು, ಹಿಂದೆಗಡೆ ನೋಡ್ತಾ ಇದ್ದೆ ಗೊತ್ತಾಗ್ತಾರೆ ಜನ ಎಲ್ಲವ್ರೆ ಅಂತ. ಇಲ್ಲಿದೆ ನೋಡ್ರಿ ಈಶಾ ಫೌಂಡೇಶನ್ ಹತ್ರ. ಈಶಾ ಫೌಂಡೇಶನ್ ಜನ ಇದು ಮೀಡಿಯಂ ಗುರು, ಇನ್ನೊಂದು ಏಳು ಗಂಟೆ ಆಗ್ಲಿ ರೀ, ಫುಲ್ ಕ್ರೌಡು ತುಂಬ ಹೋಯ್ತಾರೆ. ಯಾಕನ ಬಂದು ಅನ್ಸ್ಬಿಡೋದು.
ಇದು ಹೊಸ್ದಾಗಿ ಇನ್ಸ್ಟಾಲ್ ಮಾಡಿರೋದು, ಅಂದರೆ ಹೊಸ್ದಾಗಿ ಇಲ್ಲಿ ಕುಳ್ಸಿರೋದು ನಂದಿನ, ಆಮೇಲೆ ಇದು ತ್ರಿಶೂಲನ. ಪೀಸ್ಫುಲ್ ಆಗೈತೆ ಗುರು, ಮಳೆನೂ ಬರೋ ಥರ ಇಲ್ಲ ಒಂದು ರೇಂಜಿಗೆ ಹಂಗೆ ಐತೆ. ಫೈನಲಿ ಸ್ನೇಹಿತರೆ ಡ್ರಾಪ್ ಆಯ್ತು ಈಗ ಜಸ್ಟು. ಡ್ರಾಪ್ ಮಾಡ್ಬಿಟ್ಟು ಹಂಗೆ ಹೈವೇಗೆ ಎತ್ಕೊಂಡು ಹೊಸಕೋಟೆಯಿಂದ ಹೋಗ್ತಾ ಇದ್ದೀನಿ ಇವಾಗ ಮನೆ ಕಡೆಗೆ. ಚೆನ್ನಾಗಿತ್ತು ಗುರು, ಏನು ಟಯರ್ಡ್ ಅನಿಸಿಲ್ಲ. ಅಲ್ಲಿಂದ ಈಶಾ ಹೇಳ್ದಂಗೆನೆ ನಮ್ಮ ಕಸ್ಟಮರು ಒಟ್ಟಿನಾಗೆ ಅದೊಂದು ಖುಷಿ ಆಯ್ತು ನನಗೆ. ಹೇಳ್ದಂಗೆನೆ ಒಂದು ಹತ್ತು ನಿಮಿಷ ಮುಂಚೆನೇ ಬಂದ್ಬಿಟ್ರು, ಸರ್ ಬನ್ನಿ ಹೊರಟ್ಬಿಡೋಣ ಅಂತ. ಹೆಂಗೋ ಜಾಮೇ ಇರಲಿಲ್ಲ ಗುರು ಇವತ್ತು. ಪಟ್ಟಂತ ಎತ್ಕೊಂಡು ಹಂಗೆ ಆಚೆ ಬಂದ್ಬಿಟ್ಟೆ. ಏನೊಂದು ಎರಡು ಮೂರು ಗಾಡಿ ನಿಂತಿತ್ತು ಮುಂದೆಗಡೆ, ಎತ್ಕೊಂಡು ಕ್ಲೀನಾಗಿ ಬಂದ್ಬಿಟ್ಟೆ. ಬಂದಂಗೆ ಸ್ವಲ್ಪ ಸಿ ಎನ್ ಜಿ ಹಾಕ್ಸ್ಬೇಕಾಗಿತ್ತು, ಸಿ ಎನ್ ಜಿ ಡ್ರೈ ಆಗಿತ್ತು. ಇನ್ನೂ ಒಂದು ಪಾಯಿಂಟ್ ಇತ್ತು, ಹೋಗ್ತಾ ಇತ್ತು. ಬಟ್ ಆದ್ರೂ ಯಾಕೆ ಸುಮ್ಮನೆ ಪೆಟ್ರೋಲ್ ಓಡಿಸೋದು ಅಂದ್ಬಿಟ್ಟು ಅಲ್ಲೇ ಐತೆ ದೇವನಹಳ್ಳಿಯಲ್ಲಿ ಒಂದು ಎಚ್ ಪಿ ಪೆಟ್ರೋಲ್ ಬಂಕಲ್ಲೇ. ಯಾರಿಗಾನ ಗೊತ್ತಿಲ್ಲ ಅಂತಂದರೆ ದೇವನಹಳ್ಳಿಯಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕಲ್ಲಿ ಸಿ ಎನ್ ಜಿ ಇದೆ, ಪ್ರೆಷರ್ ಕೂಡ ಚೆನ್ನಾಗಿರುತ್ತೆ. ಹಾಕ್ಸೋರು ಅಲ್ಲೋಗಿ ಹಾಕ್ಸ್ಕೊಳ್ಳಿ. ಅಲ್ಲೇ ಹಾಕ್ಸ್ಕೊಂಡು ಫಿಲ್ ಮಾಡಿಸ್ಕೊಂಡು ಸೀದಾ ಯಾವುದು ಯಾವ ರೋಡಲ್ಲಿ ಬಂದಪ್ಪ ಅಂತಂದರೆ ಚೆನ್ನೈ ಮತ್ತು ತುಮಕೂರು ಎಕ್ಸ್ಪ್ರೆಸ್ ಹೈವೇ ಇದೆಯಲ್ಲ, ಆ ಎಕ್ಸ್ಪ್ರೆಸ್ ಹೈವೇಲಿ ಹತ್ತದೆ. ಸೀದಾ ಅಲ್ಲಿ ಹತ್ತಿ ಹೊಸಕೋಟೆಯಲ್ಲಿ ಇಳಿದು ಹೊಸಕೋಟೆಯಿಂದ ಟೋಲ್ ಪಾಸ್ ಮಾಡಿಕೊಂಡು ಕನ್ಮಂಗಲ ಗೇಟ್ ಡ್ರಾಪ್ ಮಾಡಿ, ಆಮೇಲೆ ಅವ್ರು ಸ್ವಲ್ಪ ಏನೋ ಎಣ್ಣೆ ಗಿಣ್ಣೆ ತಗೊಬೇಕು ಅಂತಂದರು. ಸ್ವಲ್ಪ ಭಾರತ ಸೈಡೇ ಆಗಿದೆ, ಎಣ್ಣೆ ಗಿಣ್ಣೆ ತಗೊಂಡ್ರು. ಕಾರಲ್ಲೇ ಹೊಡಿತೀನಿ ಅಂತಂದರು. ಏಕ್ದಮ್ ಒಂದೇ ಮಾತೆ, ಅವೆಲ್ಲ ಇಟ್ಕೊಂಬಿಡಿ ಸರ್ ಸೀನು, ನಮ್ಮ ಕಾರಲ್ಲೆಲ್ಲ ಅವೆಲ್ಲ ಬಿಡೋದು ಇಲ್ಲ, ಬೇಕಾ ಸೈಡ್ಗೆ ಹಾಕ್ತೀನಿ ಕುಡ್ಕೊಂಬಿಡಿ, ಇಲ್ಲ ತಗೊಳ್ರಿ ಪಾರ್ಸಲ್ಲು ಮನೆಗೆ ನೆಮ್ಮದಿ ಕುಡ್ಕೊಳ್ರಿ, ಕಾರಲ್ಲಿ ಕುಡಿತೀನಿ ಅದ್ರಲ್ಲಿ ಮಾಡ್ತೀನಿ ಇವ್ರಲ್ಲಿ ಮಾಡ್ತೀನಿ ಅವೆಲ್ಲ ಸರಿ ಬರೋಲ್ಲ, ಬೇಡ ಅಂತಂದೆ. ಹ್ಞೂ ಸರಿ ಸರ್ ಆಯಿತು ನೀವು ಹೇಳ್ದಂಗೆ ಆಗಲಿ ಅಂದ್ಬಿಟ್ಟು ಪಾರ್ಸೆಲ್ ತಗೊಂಡ್ರು. ಸೀದಾ ಡ್ರಾಪ್ ಮಾಡಿದೆ. ಎಷ್ಟು ಕಿಲೋಮೀಟ್ರಪ್ಪ ಓಡ್ತು ಗಾಡಿ ಅಂತಂದರೆ ನೂರ ಎಂಬತ್ತು ಕಿಲೋಮೀಟ್ರ್ ಓಡೈತೆ. ಅಂದರೆ ಮೂರು ನಾಲ್ಕು ಪ್ಲೇಸ್ಗೆ, ಇಲ್ಲ ಮೂರು ಪ್ಲೇಸ್ ಸಾರಿ ಮೂರು ಪ್ಲೇಸ್ಗೆ ನೂರ ಎಂಬತ್ತು ಕಿಲೋಮೀಟ್ರ್ ಓಡ್ತು. ಪರವಾಗಿಲ್ಲ, ಲಾಸ್ ಏನಿಲ್ಲ. ಎಷ್ಟು ಸಾವಿರದ ಸಾವಿರ ರೂಪಾಯಿ ಸಿ ಎನ್ ಜಿ ಹೋಗಿಲ್ಲ ಅನ್ಕೊಂತೀನಿ ಗುರು. ಸಾವಿರದ ಒಂದು ಒಂಬೈನೂರು ರೂಪಾಯಿ ಸಿ ಎನ್ ಜಿ ಹೋಗೈತೆ ಅನ್ಕೊಂತೀನಿ, ಒಂದು ಒಂಬೈನೂರು ರೂಪಾಯಿ ಸಾವಿರ ರೂಪಾಯಿ. ಎಷ್ಟು ಬಂತಪ್ಪ ಮೈಲೇಜ್ ಅಂದರೆ ಸಾ ನೂರ ಅರವತ್ತು ಕಿಲೋಮೀಟ್ರ್ ಮೈಲೇಜ್ ಬಂದೈತೆ ಗಾಡಿ. ಹೈವೇನೇ ಪರವಾಗಿಲ್ಲ, ಜಾಸ್ತಿ ಸಿಟಿನೂ ಇಲ್ಲ ಜಾಸ್ತಿ ಹೈವೇನೂ ಇಲ್ಲ, ಮೀಡಿಯಮ್ ರೇಂಜಾಗಿ ಹೋಯ್ತು. ಒಂದು ನೂರ ಅರವತ್ತು ಕಿಲೋಮೀಟ್ರ್ ಬಂತು. ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಜಾಸ್ತಿ ಓಡೈತೆ, ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಹಾಕೋಣ. ಒಂದು ನೂ ಒಂಬೈನೂರು ರೂಪಾಯಿ ಸಿ ಎನ್ ಜಿ ಹೋಗೈತೆ. ಇನ್ನು ಮಿಕ್ಕಿದ್ದು ಟೋಲು ಇನ್ನೂರು ರೂಪಾಯಿ, ನೂರ ಎಂಬತ್ತು ರೂಪಾಯಿ ಟೋಲ್ ಹೋಯ್ತು. ಟೋಲು ಇನ್ಕ್ಲೂಡ್ ಮಾಡೇ ಫುಲ್ ಲಮ್ಸಮ್ ಅಮೌಂಟಲ್ಲಿ ಹೋಗಿದ್ದು. ಎಷ್ಟಪ್ಪ ಅಮೌಂಟ್ ಮಾತಾಡಿದ್ದೆ, ಆರೂವರೆ ಸಾವಿರ ಮಾತಾಡ್ಕೊಂಡು ಹೋಗಿದ್ದೆ. ಏಳು ಸಾವಿರ ಹೇಳಿದ್ದೆ, ನಾ ಐನೂರು ರೂಪಾಯಿ ಕಮ್ಮಿ ಮಾಡಿದ್ರು ಹಂಗೆ ಹಿಂಗೆ ಅಂತ. ಸರಿ ಆಯಿತು ಅಂದ್ಬಿಟ್ಟು ಆರುನೂರ ಆರು ಸಾವಿರದ ಐನೂರು ರೂಪಾಯಿ ಮಾತಾಡ್ಕೊಂಡು ಹೋದೆ. ವರ್ಕೌಟ್ ಆಯಿತು ಗುರು, ಪರವಾಗಿಲ್ಲ. ಒಂದು ಸಾವಿರ ರೂಪಾಯಿ ಖರ್ಚು ಬಂತು, ಸಾವಿರದ ನೂರು ರೂಪಾಯಿ ಖರ್ಚು ಬಂದ್ರು ಇನ್ನು ಎಷ್ಟು ಐದೂವರೆ ಸಾವಿರ ಏನೋ ಮಿಕ್ತು, ಐದು ಸಾವಿರದ ನಾನ್ನೂರು ರೂಪಾಯಿ ಮಿಕ್ತು, ಪರವಾಗಿಲ್ಲ, ಲಾಸ್ ಏನಿಲ್ಲ. ಬಟ್ ಸ್ವಲ್ಪ ಟಯರ್ಡ್ ಅನ್ಸಷ್ಟೇ ಬೆಳಗ್ಗೆ. ಇದೇನಂದರೆ ಕಿಲೋಮೀಟ್ರ್ ಜಾಸ್ತಿ ಓಡಲ್ಲ, ಅವರ್ ಜಾಸ್ತಿ ಓಡುತ್ತೆ ಬ್ರೋ. ಬೆಳಗ್ಗೆ ನಾನು ನಾಲ್ಕುವರೆ ಪಿಕಪ್ ಮಾಡಿದ್ದೆ, ಲೆಕ್ಕ ಹಾಕ್ರಿ ಎಷ್ಟು ಅವರ್ ಆಯಿತು ಅಂತ. ನಾಲ್ಕುವರೆಯಿಂದ ಇಷ್ಟೊತ್ತಿಗೆ ಮಿನಿಮಮ್ ಅಂದರೆ ಒಂದು ಹದಿನಾಲ್ಕು ಅವರ್ ಹದಿನೈದು ಅವರ್ ಆಗಿರ್ತದೆ, ಇನ್ನೂ ಜಾಸ್ತಿನೇ ಆಗಿರ್ತದೆ. ಇಷ್ಟು ಅವರ್ ಆಯಿತು. ಇವೆಲ್ಲ ಇವಾಗ ಹೊರಟಿದ್ದೀನಿ ಸೀದಾ ಮನೆ ಕಡೆಗೇನೆ.
ಖಾಲಿ ಐತೆ. ಬಟ್ ಆ ಕಡೆಯಿಂದ ಬರೋರು ಸಿಕ್ಕಾಪಟ್ಟೆ ಗಾಡಿಗಳಿದ್ದಾವೆ, ಫುಲ್ ಗಾಡಿಗಳು. ಅಂದರೆ ಎಲ್ಲ ರಿಟರ್ನ್ ಎಲ್ಲ ಹೋಗಿರ್ತಾರಲ್ಲ, ಇವಾಗೆಲ್ಲ ಬೆಂಗಳೂರು ಕಡೆ ಬರ್ತಾವ್ರೆ, ವಾಪಸ್ ಆಗ್ತಾವ್ರೆ. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಓಡಿಸ್ಕೊಂಡು ಹೋಗ್ಬೇಕು ಅಷ್ಟೇ ಸ್ನೇಹಿತರೆ. ಏನು ಜಾಲಿಯಾಗಿತ್ತು ರೈಡು, ಏನು ಬೋರ್ ಅನಿಸಿಲ್ಲ. ಬಟ್ ಸ್ವಲ್ಪ ಕಸ್ಟಮರು ಬೆಂಗಳೂರು ಹೊಸಬ್ರು, ಅದಕ್ಕೆ ಸ್ವಲ್ಪ ತಲೆ ತಿಂತಾಯಿದ್ರು. ಏನು ಮಾಡೋಕ್ಕಾಗಲ್ಲ, ಗೊತ್ತಿದ್ರು ಹೇಳ್ಕೊಟ್ಟೆ, ಹಂಗಲ್ಲ ಸರ್ ಹಿಂಗೆ ಅಂತ. ಏಕ್ದಮ್ ಒಂದ್ಸರಿ ಶಾಕ್ ಆಗ್ಬಿಟ್ಟೆ ನಾನು. ಅದು ನಂದಿ ತ ದೇವಸ್ಥಾನ ತೋರಿಸ್ಕೊಂಡು, ಸರಿ ಸರ್ ಆಯಿತು ಇಲ್ಲಿಂದ ನಾವು ಡ್ಯಾಮ್ಗೆ ಹೋಗೋಣ ಅಂತಂದರೆ, ಬೇಡ ಬೇಡ ಡ್ಯಾಮ್ ಬೇಡ, ಬೆಂಗಳೂರು ಪ್ಯಾಲೇಸ್ಗೆ ಹೋಗೋಣ ನಡೀರಿ ಏನು ಕೂತವ್ರೆ. ಯಪ್ಪ, ಈ ತುದಿಯಿಂದ ಆ ತುದಿಗೆ ಅರವತ್ತು ಕಿಲೋಮೀಟ್ರ್ ಇದೆ. ನಾನಂದೆ ಸರ್ ಏನು ಮಾತಾಡ್ತಾ ಇದ್ದೀರ, ಅರವತ್ತು ಕಿಲೋಮೀಟ್ರ್ ಐತೆ, ಆಗ ಮತ್ತೆ ಎಲ್ಲ ಇದು ಅಂತಂದೆ. ಹೌದಾ ಸರಿ ಸರಿ ಅಂದ್ಕೊಂಡು ಆವಾಗ ಸ್ವಲ್ಪ ಸ್ವಲ್ಪ ಬೇಜಾರಾಯ್ತು, ಏನಪ್ಪ ಹಿಂಗನ್ಬಿಟ್ಟು ಸಡನ್ನಾಗಿ ಇವರು ಅಂತ. ಅಷ್ಟೇ, ಏನು ಚೆನ್ನಾಗಿತ್ತು. ಅಮೌಂಟೆಲ್ಲ ಕ್ಲಿಯರ್ ಮಾಡಿಕೊಂಡು ಸೀದಾ ಮನೆ ಕಡೆ ಹೊರಟಿದ್ದೀನಿ, ಆನ್ the way ಇದ್ದೀನಿ. ಹೋಗಿ ಮನೆ ರೆಸ್ಟ್ ಮಾಡೋದಷ್ಟೇ ವಿಷಯ, ಇನ್ನೇನಿಲ್ಲ. ಮನೆಗೆ ಹೋಗಿ ನಾನು ಸಿಗ್ತೀನಿ ಬನ್ನಿ ನಾನು ನಿಮಗೆ.
ಸ್ನೇಹಿತರೆ, ನಂದಿ ಹಿಲ್ಸ್ ವಿಡಿಯೋ ಶೂಟ್ ಮಾಡಿರಲಿಲ್ಲ, ರಾತ್ರಿ ಬಂದು ಸುಸ್ತಾಗಿತ್ತು ಅಂತ ಹಂಗೆ ಮಲಗಿಬಿಟ್ಟೆ. ಅದಕ್ಕೆ ಸೋಮವಾರ ಬೆಳಗ್ಗೆ ಎದ್ದು ಶೂಟ್ ಮಾಡ್ತಾಯಿದ್ದೀನಿ, ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ, ಕಂಟೆಂಟು ಚೆನ್ನಾಗಿ ಬಂದಿದೆ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಾನು ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ತರ್ತಾ ಇರ್ತೀನಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಇನ್ನೊಂದು ವೀಡಿಯೋಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ take care, tata, bye bye, see you.